ಇಲ್ರಿ, ಕರೆ ಕತ್ತೀನಿ ಒಂದ್ ಹಂಗೆ ಹೋಗಾಕತ್ತದ.
ಬಾಯ್ ಬಾಯ್. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನೋ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಇದ್ರೆ ಐದು ಗಂಟೆಯಾಗಿ ಇಪ್ಪತ್ತೈದು ನಿಮಿಷ ಆಗಿರ್ಬೇಕ್ರಿ. ನಾನು ಎದ್ದು ಮುಖ ತಗೊಂಡು ಫಸ್ಟಿಗಿದ್ರೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಬಿಸಿನೀರು ಕುಡಿಬೇಕಂತ ನೀರನ್ನು ಬಿಸಿ ಮಾಡಾಕಂತೀನಿ ನೋಡ್ರಿ. ಸಬ್ಜಾ ಸೀಡ್ಸು ನೆನೆಸಿಟ್ಟಿದ್ದೀನಿ, ಅಂದ್ರೆ ಒಂದು ಹತ್ತು ನಿಮಿಷ ಆದರೂ ನೆನಿಬೇಕ್ರಿ ಅವು. ನಾ ರಾತ್ರಿ ನೆನೆಸಿಟ್ರೆ ಭಾಳ ಒಳ್ಳೇದು ಖರೆ, ಆದ್ರೆ ನೆನಪಾಗ್ಲಿಕ್ಕಂದ್ರೆ ಒಂದು ಹತ್ತು ನಿಮಿಷ ಆದರೂ ನೆನೆಸಿಟ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ಹಾಕಿ ಕುಡಿದ್ಬಿಟ್ರೆ ವೇಟ್ ಲಾಸ್ನೂ ಆಗುತ್ತೆ ರೀ, ಮತ್ತು ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ. ನಾನು ಜಾಸ್ತಿ ಕುಡಿಯಾಕೆ ಹೋಗಂಗಿಲ್ಲ ರೀ, ನೆನಪಾದಾಗ ಅಷ್ಟೇ ಕುಡಿಯೋದು. ಅಂದ್ರೆ ಡೈಲಿ ಕುಡಿದ್ಬಿಟ್ರೆ ವೇಟ್ ಲಾಸ್ನೂ ಆಗುತ್ತೆ ಮತ್ತು ಸ್ಕಿನ್ನು ಜ ಗ್ಲೋ ಆಗ್ತೈತೆ ಅಂತಾರೆ. ಆದರೆ ಕಂಟಿನ್ಯೂ ಕುಡಿಬೇಕ್ರಿ ಡೈಲಿ. ಬೆಳಗ್ಗೆ ಒಂದು ಚಮಚದಷ್ಟು ನೆನೆಸ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರೊಳಗೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಅಥವಾ ಜೇನುತುಪ್ಪ ಹಾಕೊಂಡ್ಬಿಟ್ಟು ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ಈಗಿದ್ರೆ ಈ ಕಡೆ ನಾನು ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೆ. ಮನು ಇದ್ರೆ ಇನ್ನೂ ನೀರು ಬಿಸಿ ಆಗಿಲ್ಲ, ನಾನು ಈ ಕಡೆ ಬಿಸಿ ಮಾಡ್ಕೋತೀನಂತ ಬಿಸಿ ಮಾಡ್ಕೊಳಕಂತ ನೋಡ್ರಿ. ಅಂದ್ರೆ ಒಂದು ತರ್ಟಿ ಸೆಕೆಂಡ್ ವೇಟ್ ಮಾಡೋಕ್ಕಾಗಂಗಿಲ್ಲ, ತಮ್ಮ ಮನ್ಸಿಗೆ ಬಂದಿದ್ದನ್ನ ಮಾಡ್ತಾ ಇರ್ತಾರೆ. ಆಯ್ತಪ್ಪ ಮಾಡ್ಕೊ ನೀನು ಅಂತೇಳಿ. ಅಂದ್ರೆ ಅವನು ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ಕೊಳಕಂತಂದರೆ ನನ್ಕಿ ಜಲ್ದಿನೇ ಎದ್ದಾನೆ ಇವತ್ತು. ಹಾಗಾಗಿ ನಾ ಬಾತ್ರೂಮ್ಗೆಲ್ಲ ಹೋಗಿ ಮುಖ ತಕ್ಕೊಂಡು ಈಗ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯಾಕಂತಂದ್ರೆ ಈ ಕಡೆ ನಾನು ಭೀ ನೀರು ಬಿಸಿ ಮಾಡಿಕೊಂಡು ಅದಕ್ಕೆ ಸಬ್ಜಾ ಸೀಡ್ಸು ಸ್ವಲ್ಪ ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕಿಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿದ್ಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಮನೂ ಬ್ಲ್ಯಾಕ್ ಕಾಫಿ ಕುಡಿಯೋದು ಮುಗೀತು. ಕುಡಿದ ತಕ್ಷಣ ಅದು ಕಪ್ ಏನೈತಲ್ರಿ ತೊಳೆದ್ಬಿಟ್ಟು ಇಟ್ಬಿಡು ಅಂತೀನಿ. ಅಂದರೆ ನಾನು ಬಾಂಡೆ ಒಳಗೆ ಇಟ್ಬಿಟ್ರೆ ಅದನ್ನ ತೊಳೆಯೋ ಮುಂದಾಗ ಹಿಂಗಾಗ್ಬಿಟ್ಟು ಭಾಳ ಕಪ್ಪ ಒಡೆದು ಬಿಡ್ತಾವ್ರಿ. ಅದು ಹಿಡಿಯೋದೇನೈತಿಲ್ಲ, ಸ್ವಲ್ಪ ಮ್ಯಾಲೆ ವೇಟ್ ಬಿದ್ದುಬಿಟ್ರೆ ಅದು ಉಚ್ಚೆ ಬಿಡ್ತೈತಿ. ಹಾಗಾಗಿನೇ ಕಪ್ಪ ಜಾಸ್ತಿ ಹಾಳಾಗೋದು. ಯಾವಾಗಲೂ ಕಪ್ಪ ಮುಸ್ರಿ ಒಳಗೆ ಅಂದ್ರೆ ಬಾಂಡೆ ಒಳಗೆ ಇಡಾಕೆ ಹೋಗಬಾರ್ದು. ಈಗಿದ್ರೆ ಬಿಸಿನೀರು ಕುಡಿದು ಬಾಂಡೆನೂ ಸ್ವಲ್ಪ ಇದ್ದು ರೀ, ರಾತ್ರಿ ಬಾಂಡೆ ತೊಳೆದಿತ್ತಿಲ್ಲ, ಅಂದ್ರೆ ಸ್ವಲ್ಪ ಇದ್ದು ಅಂಥೇಳಿ ಬಿಟ್ಟಿದ್ದೆ. ಕುಕ್ಕರ್ನು ಬಾಂಡೆ ಒಳಗೆ ಇತ್ತು, ಹಾಗಾಗಿ ಕುಕ್ಕರ್ ತೊಳೆದ್ಬಿಟ್ಟು ಈಗ ಅನ್ನ ಮಾಡಕ್ಕೆ ಇಡಾಕಂತೀನಿ ನೋಡ್ರಿ. ಈಗ ಟೈಮ್ ಆರು ಗಂಟೆ ಆಗೈತಿ, ಅಂದ್ರೆ ಆರು ಗಂಟೆಗೆ ಇನ್ನೊಂದು ಸ್ವಲ್ಪ ಕಮ್ಮಿ ಇತ್ತು ಅನ್ಸುತ್ತೆ. ಅಕ್ಕಿ ತೊಳೆದ್ಬಿಟ್ಟು ಅನ್ನ ಮಾಡಾಕಂತೀನಿ ನೋಡ್ರಿ. ಯಾಕಂದ್ರೆ ನಾಯಿಗೆ ಏನೂ ಹಾಕಕ್ಕೆ ಇದ್ದಿದ್ದಿಲ್ಲ, ಅಂದ್ರೆ ರೊಟ್ಟಿ ಚಪಾತಿ ಎಲ್ಲ ಖಾಲಿ ಆಗಿದ್ದಲ್ಲ. ಹಾಗಾಗಿ ಈಗಿದ್ರೆ ಅನ್ನ ಮಾಡಿಬಿಟ್ಟು ಹಾಕೋಣಂತೇಳಿ. ಅಂದರೆ ಈಗ ಮಾಡಕ್ಕಿಟ್ರಾಯ್ತು, ಅದನ್ನ ಬೆಂದ್ಬಿಟ್ಟು ಮತ್ತು ತಣ್ಣಗಾಗಬೇಕಲ್ಲ, ಅಷ್ಟು ತನಕ ಟೈಮ್ನ ಆಗೇ ಬಿಡ್ತೈತಿ. ಏಳು ಗಂಟೆ ಏಳು ಗಂಟೆಗೆ ಹಾಕಕ್ಕೆ ಬರುತ್ತಂತ ನಾನಿದ್ರೆ ಅನ್ನ ಇಡಾಕಂತೀನಿ ನೋಡಿರಿ. ಬೆಳಗ್ಗೆ ಏನಾದರೂ ಸ್ವಲ್ಪ ಹಾಕಿಬಿಟ್ರೆ ಅವಕ್ಕೂ ಇದು ಅನ್ಸುತ್ತೆ. ಅಂದ್ರೆ ಬೆಳಗ್ಗೆ ಊಟಕ್ಕೆ ಹಾಕ್ಲಿಕ್ಕಂದ್ರೆ ಆ ಕಡೆಮ್ಮ ಈ ಕಡೆಮ್ಮ ತಿರುಗಾಡ್ತಿರ್ತಾವೆ, ಅದಕ್ಕೆ ಏನೂ ಇದ್ದಿದ್ದಿಲ್ಲ ಅಂತ ಅನ್ನಕ್ಕೆ ಇಡಾಕತ್ತಿದ್ದು. ರೊಟ್ಟಿ ಇದ್ರೆ ರೊಟ್ಟಿ ಹಾಕಿರ್ತೀನಿ ರೀ, ಅನ್ನ ಇತ್ತಂದ್ರೆ ರಾತ್ರಿ ಮಾಡಿದ್ದು ಅನ್ನ ಹಾಲು ಸ್ವಲ್ಪ ಕಲಿಸ್ಬಿಟ್ಟು ಹಾಕಿರ್ತೀನಿ. ಏನೂ ಇದ್ದಿದ್ದಿಲ್ಲ ಅಂತ ಇವತ್ತು ಅನ್ನ ಮಾಡಾಕ ಇಡಾಕಂತೀನಿ ನೋಡ್ರಿ. ನಾಯಿಗಳಿಗೆ ಊಟಕ್ಕೆ ಹಾಕಿದ್ರು ಕೆಲವೊಬ್ರು ಒಂದೊಂದು ರೀತಿ ಮಾತಾಡ್ತಾರೆ, ಅಂದ್ರೆ ತಮ್ಗೆ ತಿನ್ನಕ್ಕೆ ಗತಿ ಇಲ್ಲ, ನಾಯಿಗೆ ಊಟ ಹಾಕ್ತಾರು ಅಂತ ಅಂತಿರ್ತಾರೋ. ತಾವ ಇರೋದು ಬಾಡಿಗೆ ಮನೆಯೊಳಗೆ ತಮ್ದು ನೋಡ್ಕೋದ್ಬಿಟ್ಟು ಈ ರೀತಿ ಮಾಡ್ತಾರಂತ ಕೆಲವೊಬ್ರು ಅಂತಿರ್ತಾರೋ. ಅಂದ್ರೆ ನನಗೂ ಕೇಳಿಸೈತಿ, ಅಂದ್ರೆ ಕಿವಿಗೆ ಬಿದ್ದಿರ್ತೈತಲ್ರಿ ಒಬ್ರ ಮುಂದೆ ಅಂದಾಗ, ಹಾಗಾಗಿ ಅನ್ನಕತ್ತಿದಷ್ಟೇ. ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ, ಅನ್ನೋರು ಅಂತ ಇರ್ತಾರೋ, ಅದು ನಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತಂತ ಹಾಕ್ತಾ ಇರ್ತೀವಿ ಅಷ್ಟೆ. ಅವ್ರು ಅನ್ನೋರ್ಗೆ ಏನೂ ಮಾಡೋಕ್ಕಾಗಂಗಿಲ್ಲ, ಯಾಕಂದರೆ ಅವ್ರಿಗೆ ದೇವರೆಲ್ಲ <laughs> ಜಾಸ್ತಿ ಕೊಟ್ಟಿರ್ತಾನಲ್ಲ, ಅದಕ್ಕೆ ಆ ರೀತಿ ಅಂತಿರ್ತಾರೆ. ನಮಗೆ ಒಂದು ಇಷ್ಟ ಕೊಟ್ರು ಅದ್ರೊಳಗೆ ಹಂಚ್ಕೊಂಡು ತಿನ್ನೋ ಹ್ಯಾಬಿಟ ನಮ್ಮದು. ಅಂದರೆ ಎಲ್ಲ ನನಗೆ ಆಗಲಿ, ನಂದ ಹೊಟ್ಟೆ ತುಂಬಲಿ ಅಂತ ನಾವು ಆ ಥರ ಅನ್ಸ್ ಅಂದ್ಕೊಳಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಎಲ್ಲರೂ ಅಷ್ಟೆ, ದೇವ್ರು ನಮ್ಗೆ ಒಂದು ರೊಟ್ಟಿ ಕೊಟ್ರೆ ಅದ್ರಾಗ ಅರ್ಧ ಮತ್ತೊಬ್ರಿಗೆ ಕೊಟ್ಟು ತಿನ್ನೋ ಮನಸ್ಥಿತಿ ನಮ್ದೈತಿ. ಒಬ್ಬೊಬ್ರದ್ದು ಹೆಂಗೆ ಗೊತ್ತಂದ್ರೆ ಇನ್ನೂ ಪೂರ್ತಿ ಕೊಟ್ರು ಇನ್ನೂ ಬೇಕು ಬೇಕು ಅನ್ನೋ ಮನಸ್ಥಿತಿ ಅವು ಅವ್ರದ್ದಿರುತ್ತೆ. ಏನೂ ಮಾಡೋಕ್ಕಾಗಂಗಿಲ್ಲ. ನನಗೆ ನನ್ನ ಮನಸ್ಥಿತಿ ಹೆಂಗೈತಲ್ಲ ಆ ರೀತಿ ನಡ್ಕೋತಾ ಇರ್ತೀನಿ ಅಷ್ಟೆ. ಅಂದ್ರೆ ಅವರಿಗೆಲ್ಲ ಮ ಇರಾಕ ಮನೆ ಮತ್ತು ಆಸ್ತಿ ಅಂತಸ್ತು ಎಲ್ಲ ಇರುತ್ತೆ. ನಮ್ಮ ನಾಯಿಗೆ ಬಿಡ್ರಿ, ಮನುಷ್ಯರಿಗೇ ಹೋದ್ರೆ ಒಂದು ಕಪ್ ಚಹಾ ಮಾಡಂಗಿಲ್ಲ ಪಟ್ ಅಂತೇಳಿ ಅಂಥವ್ರು ಇರ್ತಾರೆ. ಅಂದರೆ ಎಲ್ಲರೂ ಇರಂಗಿಲ್ಲ, ಕೆಲವೊಬ್ರು ಇರ್ತಾರೆ. ಹಂಗಾಗಿ ಹೇಳಾಕತ್ತಿದ್ದು ಅವರೇ ಅಂತಿರ್ತಾರೆ, ಏನು ಇವ್ರಿಗೆ ಜಾಸ್ತಿ ಆಗೈತಿ ದಿನ ಈ ರೀತಿ ಊಟಕ್ಕೆ ಹಾಕ್ತಾರಂತೇಳಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ದೇವ್ರು ಅವ್ರಿಗೇ ಒಳ್ಳೇದು ಮಾಡ್ತಾರೆ. ನಾವು ಏನೇ ಮಾಡಿಬಿಟ್ರು ನಮಗೆ ಕೈನೂ ಹಿಡಿಯಂಗಿಲ್ಲ ರೀ. ಯೂಟ್ಯೂಬ್ ಒಳಗೂ ಹಂಗಾಗೈತೆ ನೋಡಿರಿ. ಮೂರು ವರ್ಷದಿಂದನೂ ಮಾಡಾಕತ್ತೀನಿ, ಏನು ಅದೇನು ಇಂಪ್ರೂವ್ಮೆಂಟ್ನೂ ಕಾಣಲ್ದು. ಒಂದೊಂದು ಸಲ ಅನಿಸುತ್ತೆ ಬಿಟ್ಟು ಬಿಡೋಣ ಬಿಡಪ್ಪ, ಏನು ಮಾಡೋಕ್ಕಾಗಂಗಿಲ್ಲ ಅಂತೇಳಿ. ಆದ್ರೂ ಒಂದೊಂದು ಸಲ ಅನಿಸುತ್ತೆ ಹಿನ್ ಮುಂದಾದ್ರೂ ಒಂದು ಸಲ ದೇವ್ರ ಕೈ ಹಿಡ್ದಾನ ಬಿಡಪ್ಪ ಅಂತೇಳಿ ಮಾಡೋದಾಗ್ಬಿಡ್ತೈತಿ. ಏನು ನೋಡೋಣ, ಏನಾಗುತ್ತೆ ಆಗುತ್ತೆ ರೀ, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಸೂರ್ಯೋದಯನೂ ಎಷ್ಟು ಮಸ್ತಾಗಿ ಕಾಣಕತ್ತೈತಿ ನೋಡ್ರಿ.
ಓಯ್ ಬಾ ಬಾ ಬಾ.
ಏಯ್.
ರಾಕಿ.
ರಾಕಿ. ಇಲ್ರಿ, ಕರೆಕ್ಟ್ ಹತ್ತೀನಿ, ಒಂದ್ ಹಂಗೆ ಓಡಾಕತ್ತದ್ರ. ಏಯ್ ರಾಕಿ.
ಈಗ ರೀ ನಾನು ಅನ್ನ ರೆಡಿ ಆದಮೇಲೆ ಅನ್ನ ಹಾಲು ಕಲಿಸ್ಬಿಟ್ಟು ನಾಯಿಗೆ ಹಾಕಾಕತ್ತಿದ್ದೆ. ಎದ್ರಿಗೆ ಮನೆಯವರು ನಾಯಿ ಸಾಕ್ಯಾರಲ್ರಿ ಅವರು, ಅದು ತಿನ್ನಾಕತ್ತಿದ್ದ. ಬಂದು ಬಂದು ಕೂಡಲೇ ಹೊಡೆದ್ಬಿಟ್ಟು ಕರ್ಕೊಂಡು ಹೋದರು. ಬೇಜಾರನೂ ಆಯಿತು. ಅಂದರೆ ಪ್ರಾಣಿಗಳು ಹೊಡೆಯೋದು ನನಗಂತೂ ಒಂಚೂರು ಇಷ್ಟ ಆಗಂಗಿಲ್ಲ ರೀ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಅವರು ಸಾಕಿರ್ತಾರಲ್ಲ, ಹಾಗಾಗಿ ಕರ್ಕೊಂಡು ಹೋದರು. ಈಗಿದ್ರೆ ನಾನು ಜಳಕ ಎಲ್ಲ ಮುಗಿಸ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಇವತ್ತು ನಾಷ್ಟಕ್ಕಿದ್ರೆ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತರಕಾರಿ ಹಾಕಿ ತಾಲಿಪಟ್ಟಿ ಮಾಡ್ಕೊಡೋಣ ಅಂತೇಳಿ, ಅಂದ್ರೆ ಅಳಸೆ ಕಲಿಸ್ಬಿಟ್ಟು ದೋಸೆ ಥರ ಹಾಕಿ ಕೊಟ್ಟರೆ ಇದಕ್ಕೇನು ಪಲ್ಯ ಅದು ಬೇಕಂತ ಅನ್ಸಂಗಿಲ್ಲ. ಮೊಸರು ಅಥವಾ ಗ್ರೀನ್ ಚಟ್ನಿ ಅಥವಾ ಟೊಮೆಟೊ ಸಾಸ್ ಹಚ್ಕೊಂಡು ತಿನ್ನಕ್ಕೆ ಬರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡಾಕತ್ತಿದ್ದು ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಏನಪ್ಪ ನಾಷ್ಟಕ್ಕೆ ಮಾಡೋದಂತ ದೊಡ್ಡ ತಲೆ ಬಿಸಿ ಆಗುತ್ತೆ. ಹಾಗಾಗಿ ಏನು ತಲೆ ಒಳಗೆ ಬರುತ್ತಲ್ಲ ಅದನ್ನೊಂದು ಮಾಡಿ ಕೊಟ್ರೆ ಆಯ್ತಂತ ರೆಡಿ ಮಾಡ್ಕೊಳಕತ್ತೀನಿ. ಕಡ್ಲೆ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಅಜ್ವೈನ, ಖಾರ, ಉಪ್ಪು ಎಲ್ಲ ಹಾಕಿಬಿಟ್ಟು ದೋಸೆ ಹಿಟ್ಟಿನ ಥರ ಅಂದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬಿಟ್ಟು ಹಾಕಿ ಬೆನೆಸಿ ಕೊಟ್ರೆ ಆಯಿತು. ಮಸ್ತಾಗಿ ಹತ್ತದ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ನೂ ಇರುತ್ತೆ. ಉಪ್ಪಿಟ್ಟು ಅವಲಕ್ಕಿ ಡೈಲಿ ಮಾಡ್ಕೊಡೋಕ್ಕಿಂತ ಈ ರೀತಿ ಜಾಸ್ತಿ ಮಾಡೋದು ಮತ್ತು ಮನಗೂ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಅದಕ್ಕಂತಾನೆ ಈ ರೀತಿ ಮಾಡಾಕತ್ತಿದ್ದು. ಈಗಿದ್ರೆ ನಾನು ಅದಕ್ಕೆ ಎಲ್ಲ ಖಾರ, ಉಪ್ಪು, ಅರ್ಶಿನ ಪುಡಿ, ಅಜ್ವಾಯಿನ ಎಲ್ಲ ಹಾಕಿ ಕ್ಯಾರೆಟ್ ಮತ್ತು ಉಳ್ಳಾಗಡ್ಡಿನ ಈ ರೀತಿ ಚಾಪ್ ಮಾಡಿಬಿಟ್ಟು ಹಾಕಾಕತ್ತಿದ್ರಿ. ತನು ಮನು ಕ್ಯಾರೆಟ್ ಹಂಗೆ ತಿನ್ನಂಗೆ ಇಲ್ಲ, ಅದಕ್ಕಾಗಿ ಒಂದು ಕೆ ಜಿ ತಂದಿದ್ದೆ, ಇನ್ನೂ ಹಂಗೆ ಅದಾವು. ಭಾಳ ದಿವಸ ಇಟ್ಬಿಟ್ರು ಅವು ಹಾಳಾಗ್ತಾವಲ್ರಿ. ಅದಕ್ಕಾಗಿಯೇ ಈಗ ಹಾಂ ಜಾಸ್ತಿ ಉಳ್ಳಾಗಡ್ಡಿ ಮತ್ತು ಕ್ಯಾರೆಟನ್ನು ಈ ರೀತಿ ಚಾಪ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಎಲ್ಲ ಪೇಸ್ಟ್ ಮಾಡಿ ಹಾಕಿ ಚಲೋ ಹೊತ್ನಾಗೆ ಫಸ್ಟಿಗೆ ಕಲಸಿ ಆಮೇಲೆ ನೀರು ಹಾಕಿ ಒಂದು ಸ್ವಲ್ಪ ಅಳಸು ಮಾಡ್ಕೋಬೇಕ್ರಿ. ಈ ರೀತಿ ಅಳಸು ಮಾಡ್ಕೊಂಬಿಟ್ಟು ಆಮೇಲೆ ದೋಸೆ ಥರ ಹಾಕಿಬಿಟ್ಟು ಕೊಟ್ರೆ ಆಯಿತು. ಸಣ್ಣ ಸಣ್ಣ ಮಾಡ್ಕೋಬೇಕ್ರಿ, ಜಾಸ್ತಿ ದೊಡ್ಡ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಜಾಸ್ತಿ ದೊಡ್ಡ ಮಾಡ್ಕೊಂಬಿಟ್ರೆ ಅವು ತಿರುವ ಹಾಕೊಂಬಂದಾಗ ಹರ್ದ ಬಿಡ್ತಾವು. ಅದಕ್ಕಾಗಿಯೇ ಇಷ್ಟಿಷ್ಟ ರೆಡಿ ಮಾಡ್ಕೋಬೇಕು ನೋಡಿರಿ. ಅವಾಗ ಚಲೋತ್ನಾಗ ಬರ್ತಾವೆ. ನೀವು ದೊಡ್ಡ ಮಾಡಿಬಿಟ್ರೆ ಹೊಲಸು ಹಾಕೊಂಬಂದಾಗನ ಅರ್ಧ ತವಿ ಒಳಗೆ ಅರ್ಧ ಕಜ್ಜಿಗೆ ಒಳಗೆ ಬಂದುಬಿಡ್ತಾವು. ಈಗ ಮಸ್ತಿಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಟೇಸ್ಟ್ ಅಂತೂ ಮಸ್ತ್ ಇರ್ತಾವೆ. ಆಲ್ರೆಡಿ ರೆಸಿಪಿನ ನಾನು ಶೇರ್ ಮಾಡ್ಕೊಂಡಿದ್ದೆಲ್ಲ, ಅದಕ್ಕಾಗಿ ರೆಸಿಪಿನ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಸಿಂಪಲ್ಲಾಗಿ ಹೇಳಿದ್ದೀನಿ, ನೀವು ಟ್ರೈ ಮಾಡ್ಬೋದು. ಹಾಗಾಗಿ ಹಾಂ ಈಗಿದ್ರೆ ಅವನ್ನ ಎಲ್ಲ ಹಾಕಿ ಕೊಡ್ಕೊಂತನ ಮನಗಿದ್ರೆ ಶರ್ಟ್ ಬಟನ್ ಹಚ್ಚಿ ಕೊಡಾಕಂತೀನಿ ನೋಡಿರಿ. ಗಡಿಬಿಡಿ ಒಳಗೆ ಇನ್ನೊಂದು ಕೆಲಸ ಬಂದ್ಬಿಡ್ತೈತಿ. ಅಂದರೆ ಶರ್ಟ್ ಹಾಕೊಳಕತ್ತಿದಂತ ಬಟನ್ ಉಚ್ಚಿ ಬಿಡ್ತಂತ ಮಮ್ಮಿ ಹಚ್ಚಿ ಕೊಡ್ತಾರೆ ಅಂತಂದು ಹಾಗಾಗಿ ಹಾಂ ಹಚ್ಚಿ ಕೊಡಾಕಂತೀನಿ ರೀ. ಹಂಗೆ ಈ ಕಡೆ ದಪಾಟಿನೂ ಹಾಕಾಕಂತೀನಿ. ಅಂದ್ರೆ ಮನೆ ನಮ್ಮ ಮನೆಯವ್ರಿಗೆ ಮತ್ತು ಮನುಗ ತನಗೆ ಮೂರು ಮಂದಿಗೆ ಎಂಟು ಎಂಟೂವರೆ ತನಕ ಎಲ್ಲ ಹಾಕಿ ಕೊಟ್ಬಿಡ್ಬೇಕಲ್ರಿ. ಸ್ವಲ್ಪ ಲೇಟಾಗಿ ಆಗುತ್ತೆ, ಜಾಸ್ತಿ ಉರಿ ಬಿಟ್ಟು ಇಟ್ಬಿಟ್ರೆ ಜಲ್ದಿ ಹೊತ್ತವ್ರಿ. ಹಾಗಾಗಿ ಸಣ್ಣ ಉರಿ ಒಳಗನ ಸ್ವಲ್ಪ ಚಲೋತ್ನಾಗೆ ಬೆನ್ಸ್ಕೋಬೇಕಾಗುತ್ತೆ. ಅದಕ್ಕಾಗಿಯೇ ಈ ರೀತಿ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಹಂಗೆ ದಪಾಟಿ ಹಾಕ್ಕೊಂತನ ಬಟನ್ನು ಹಚ್ಚಿ ಕೊಟ್ಬಿಟ್ಟೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಸಿಕ್ಕಾಪಟ್ಟೆ ಗಡಿಬಿಡಿ ಆಗುತ್ತಂದ್ರೆ. ಬಾಯ್ ಬಾಯ್. ಈಗ ನಾನು ನಾಷ್ಟ ಮಾಡಾಕಂತೀನಿ ನೋಡ್ರಿ. ತನು ಮನು ಕಾಲೇಜ್ಗೆ ಹೋದರು ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಅವರೆಲ್ಲ ಹೋದ್ಮೇಲೆ ನಾನು ಮಸ್ತಾಗಿ ಬಿಸಿ ದಪಾಟಿ ಹಾಕ್ಕೊಂಡು ಶೇಂಗದ ಹಿಂಡಿ ಮತ್ತು ಗ್ರೀನ್ ಚಟ್ನಿ ಹಚ್ಕೊಂಡು ನಾಷ್ಟ ಮಾಡಿದೆ ರೀ. ಮಧ್ಯಾಹ್ನ ಅದನ್ನೇ ಮಾಡಿಕೊಟ್ಟೆ ಹಿಟ್ಟಿತ್ತಂತೇಳಿ. ಈಗಿದ್ರೆ ಮೊಮೊಸ್ ಮಾಡ್ಬೇಕಂತೇಳಿ ತರಕಾರಿ ಎಲ್ಲ ತನು ಕಟ್ ಮಾಡಿ ಇಟ್ಟಾರಿ. ಸಿಂಪಲ್ಲಾಗಿ ಮಸ್ತಾಗಿ ಮನೆಯೊಳಗೆ ಮೊಮೊಸ್ ಮತ್ತು ಮೊಮೊಸ್ ಚಟ್ನಿನ ರೆಡಿ ಮಾಡ್ಕೋಬೋದು ನೋಡ್ರಿ. ಇವತ್ತು ಎರಡು ರೆಸಿಪಿನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ ರೀ, ಈಸಿಯಾಗಿ ಮನೆಯೊಳಗೆ ಮಾಡ್ಕೋಬೋದು. ಹೊರಗಡೆ ಹೋಗೋ ಅವಶ್ಯಕತೆನೇನಿಲ್ಲ ರೀ, ಅಷ್ಟು ಮಸ್ತಾಗಿ ಮನೆಯೊಳಗೆ ರೆಡಿ ಮಾಡ್ಕೋಬೋದು. ಈಗಿದ್ರೆ ನಾನು ಮೊಮೊಸ್ ಚಟ್ನಿ ಮಾಡೋಕೆ ಒಂದು ಮೂರು ಟೊಮೆಟೊ ಮತ್ತು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಕಡ್ಡಿ ಹಾಕಿಬಿಟ್ಟು ನೀರು ಹಾಕಿ ಬೆನ್ಸ್ಕೋಬೇಕಾಗೋತ್ರಿ. ಈ ರೀತಿ ನೀವು ಮೊಮೊಸ್ ಚಟ್ನಿ ಮಾಡಿಬಿಟ್ರೆ ಮಸ್ತಾಗಿ ಆಗುತ್ತೆ ನೋಡಿರಿ. ಒಂದು ಮೂರು ಟೊಮೆಟೊ, ಒಂದು ಐದಾರು ಏಳು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಕಡ್ಡಿ ರೀ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಮೆತ್ತಗಾಗೋ ಮಟ್ಟ ರೀ. ಸಖತ್ತಾಗಿ ಬರ್ತೈತ್ರಿ ಸಿಂಪಲ್ಲಾಗಿ ಮಾಡಿಬಿಟ್ರು. ಈಗಿದ್ರೆ ಅದನ್ನ ನೀರು ಹಾಕಿ ಬೆನ್ಸಾಕಿ ಇಟ್ಟಿದ್ದೀನಿ ರೀ. ಈ ಕಡೆ ಇದ್ರೆ ಅದು ಮೊಮೊಸ್ ಮಾಡಾಕಿದ್ರೆ ಏನಂತ ತರಕಾರಿ ಎಲ್ಲ ಸ್ವಲ್ಪ ಹುರ್ಕೋಬೇಕಲ್ರಿ. ಅದಕ್ಕಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆನೂ ಜಾಸ್ತಿ ಏನು ಬೇಕಾಗಿಲ್ಲ ರೀ. ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಫಸ್ಟಿಗಿದ್ರೆ ಸ್ವಲ್ಪ ಕಟ್ ಮಾಡಿದ್ದು ಮೆಣಸಿನ್ಕಾಯಿ ಹಾಕಾಕತ್ತಿದ್ದು. ಅಂದ್ರೆ ನೀವು ತರಕಾರಿ ಸಂಗಟ ಹಾಕಿಬಿಟ್ಟು ಚಾಪ್ ಮಾಡ್ಕೋಬೋದು. ಆದರೆ ಅದು ಸ್ವಲ್ಪ ಎಣ್ಣೆ ಒಳಗೆ ಹುರಿದ್ಬಿಟ್ರೆ ಖಾರ ಕಮ್ಮಿ ಆಗುತ್ತಲ್ರಿ. ತಿನ್ನೋ ಮುಂದೆ ನನ್ನ ಮಕ್ಕಳಿಗೆ ಅದ್ರೊಳಗೆ ಬಾಯಿ ಒಳಗೆ ಬಂದುಬಿಟ್ರೆ ಫುಲ್ ಸಿಟ್ಟು ಬಂದುಬಿಡ್ತೈತಿ. ಅದಕ್ಕಾಗಿಯೇ ಸ್ವಲ್ಪ ಫಸ್ಟಿಗೆ ಹುರ್ಕೊಂಡ್ಬಿಟ್ಟು ಆಮೇಲೆ ತರಕಾರಿ ಹಾಕಿದ್ರೆ ಆಯ್ತಂತೇಳಿ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದು ಮತ್ತು ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಅವಾಗ ಮೆಣಸಿನ್ಕಾಯಿ ಬಾಯಿಗೆ ಬಂದ್ರೂ ಅದು ಖಾರ ಅಂತ ಅನ್ಸಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಫಸ್ಟಿಗೆ ಉಪ್ಪು ಹಾಕಿಬಿಟ್ಟು ಎಲ್ಲ ಹುರ್ಕೋಬೇಕಾಗುತ್ತೆ ರೀ. ಶುಂಠಿ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ತರ ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದು ಹಾಕಬೇಕಾಗುತ್ತೆ. ಅಂದ್ರೆ ಚಾಪ್ ಮಾಡ್ಕೋಬೇಕ್ರಿ ಸಣ್ಣಗೆ. ನೀವು ಮಿಕ್ಸರ್ ಒಳಗಾದ್ರೂ ಹಾಕ್ಬೋದು, ಇಲ್ಲ ಚಾಪರ್ ಒಳಗಾದ್ರೂ ಹಾಕಿಬಿಟ್ಟು ಮಾಡ್ಕೋಬೇಕು. ಅಂದ್ರೆ ನೀವು ಕೈಲೇ ಮಾಡಿಬಿಟ್ರೆ ಅಷ್ಟೊಂದು ಸಣ್ಣ ಆಗಂಗಿಲ್ಲ ರೀ. ನೀವು ಕೈಲೇ ಸಣ್ಣಗೆ ಕಟ್ ಮಾಡ್ತಿದ್ರೆ ಆ ರೀತಿನೂ ಮಾಡ್ಕೋಬೋದು. ನಾನಿಲ್ಲಿ ಸಣ್ಣಗೆ ಚಾಪ್ ಮಾಡಿದ್ದು ಹಾಕಿದ್ದೀನಿ ರೀ. ತನೂ ರೆಡಿ ಮಾಡಿಟ್ಟಾಳು. ಕ್ಯಾರೆಟ್, ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ, ಉಳ್ಳಾಗಡ್ಡಿ ರೀ ಎಲ್ಲ ಚಾಪ್ನರೊಳಗೆ ಹಾಕಿಬಿಟ್ಟು ಒಮ್ಮನೆ ಈ ರೀತಿ ಚಾಪ್ ಮಾಡಿ ಇಟ್ಕೊಂಡ್ರಾಯ್ತು. ಬೇಕಂದ್ರೆ ಇದಕ್ಕೆ ನೀವು ಪನ್ನೀರ್ನೂ ಹಾಕ್ಬೋದು, ಅದು ಮಸ್ತ್ ಬರುತ್ತೆ ರೀ. ಈಗಿದ್ರೆ ಎಲ್ಲ ತರಕಾರಿ ಹಾಕಿಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಅದು ಹುರ್ಕೋಬೇಕಾಗುತ್ತೆ ರೀ. ಲಾಸ್ಟಿಗೆ ಉಪ್ಪು ಹಾಕಬೇಕು. ನೀವು ಫಸ್ಟಿಗೆ ಉಪ್ಪು ಹಾಕಿಬಿಟ್ರೆ ಅದು ತರಕಾರಿ ನೀರು ಬಿಟ್ಟು ಸ್ವಲ್ಪ ಭಾಳ ತನಕ ಟೈಮ್ ತೊಗೋತೈತಿ ಬನ್ಯಾಕ್ರಿ. ಅದಕ್ಕಾಗಿ ಹಂಗೆ ಆ ಕಡೆ ಹುರ್ಯಾಕೆ ಇಟ್ಬಿಟ್ಟು ಈ ಕಡೆ ನಾನು ಮೊಮೊಸ್ ಮಾಡೋಕೆ ಹಿಟ್ಟನ್ನು ಕಲ್ಸಾಕಂತೀನಿ ನೋಡಿರಿ. ನೀವು ಗೋಧಿ ಹಿಟ್ಟಾದರೂ ತೊಗೋಬೋದು, ಮೈದಾ ಹಿಟ್ಟಾದರೂ ತೊಗೋಬೋದು. ಇವತ್ತು ನಾನು ಮೈದಾ ಹಿಟ್ಟನ್ನು ಬಳಸಾಕತ್ತಿದ್ದು. ಆ್ಯಕ್ಚುಲಿ ನಾನು ಗೋಧಿ ಹಿಟ್ಟನ್ನು ಬಳಸ್ಬೇಕಂದಿತ್ತು, ತನು ಇದ್ರೆ ಮೈದಾ ಹಿಟ್ಟು ಐತೆ ಮಮ್ಮಿ ಅದನ್ನ ಬಳಸ್ಬಿಟ್ಟು ಮಾಡ್ರಿ ಅಂತಂದ್ಲು. ಅದಕ್ಕಾಗಿ ಅದನ್ನ ಕಲಿಸ್ಬಿಟ್ಟು ಇಡಾಕಂತೀನಿ ರೀ. ಈ ಕಡೆ ಏನು ಮೆಣಸಿನ್ಕಾಯಿ ಟೊಮೊಟೊ ಕುದ್ಸಾಕ ಇಟ್ಟಿದ್ದೆ ಅಂದ್ರೆ ಅದನ್ನೂ ಬೆಂದಿತ್ತು. ಗ್ಯಾಸ್ ಬಂದ್ ಮಾಡಿದ್ದೀನಿ. ತಣ್ಣಗಾದ್ಮೇಲೆ ರುಬ್ಕೋಬೇಕಾಗುತ್ತೆ. ಹಂಗೆ ಈ ಕಡೆ ಅದು ತರಕಾರಿ ಎಲ್ಲ ಒಂದು ಸ್ವಲ್ಪ ಹುರ್ಕೋಬೇಕಲ್ರಿ, ನೀರಿನ ಅಂಶ ಎಲ್ಲ ಹೋಗೋ ಮಟ್ಟ. ಹಂಗೆ ಈ ಕಡೆ ತರಕಾರಿನೂ ಹುರ್ಯಾಕತ್ತಿದ್ದು, ಈ ಕಡೆ ಹಿಟ್ಟನ್ನು ಕಲ್ಸಾಕತ್ತಿದ್ರಿ. ಈಗ ಹಿಟ್ಟು ಕಲ್ಸೋದನ್ನು ಆಯ್ತು ನೋಡ್ರಿ. ಒಂದು ಮೂರಿಂದ ನಾಲ್ಕು ನಿಮಿಷ ಅದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಈ ಕಡೆ ಇದು ಹುರ್ಕೊಂಡಿವಲ್ರಿ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಬೇಕಂದರೆ ಇದಕ್ಕೆ ನೀವು ಸೋಯಾ ಸಾಸ್ ಮತ್ತು ಕಾಳು ಮೆಣಸಿನ ಪುಡಿನೂ ಹಾಕ್ಬೋದು, ಮತ್ತು ಕೊತ್ತಂಬರಿ ಸೊಪ್ಪಾದ್ರೂ ಹಾಕ್ಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕೋಕೆ ನೆನಪ ಆಗಿಲ್ಲ ರೀ, ಮತ್ತು ಹಾಕಂಗಿಲ್ಲ, ಒಬ್ಬೊಬ್ರು ಹಾಕ್ತಾರೆ ಅಷ್ಟೇ ರೀ. ಸೋಯಾ ಸಾಸ್ ಮತ್ತು ಕಾಳು ಮೆಣಸಿನ ಪುಡಿ ಹಾಕೋಬೋದು ನೋಡಿರಿ. ನಾನು ಹಾಕಿಲ್ಲ, ಇಷ್ಟ ಇದ್ರೆ ಹಾಕ್ಬೋದು. ಈಗಿದ್ರೆ ತರಕಾರಿ ಎಲ್ಲ ಹುರಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಡಬೇಕಾಗುತ್ತೆ ರೀ. ಅಂದ್ರೆ ತಣ್ಣಗಾಗಬೇಕಲ್ಲ, ನಾವು ಸ್ಟಫಿಂಗ್ ಮಾಡ್ಕೋಬೇಕಾದ್ರೆ ಬಿಸಿ ಇದ್ದಾಗ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಅದನ್ನ ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಟಿದ್ದೀನಿ ತಣ್ಣಗಾಗಕ್ಕೆ. ಈ ಕಡೆ ಮೊಮೊಸ್ ಸಂಗಟ ಚಟ್ನಿನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಕುದಿಸಿಟ್ಟಿದ್ದ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಅದನ್ನ ರುಬ್ಕೋಬೇಕಾಗುತ್ತೆ. ನೈಸಾಗಿ ರುಬ್ಬಿಟ್ಟು ಸೈಡಿಗೆ ಎತ್ತಿ ಇಟ್ಟಿದ್ದೀನಿ. ಈಗಿದ್ರೆ ಅದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ನೀವು ಬೇಕಂದರೆ ಜಾಸ್ತಿನೇ ಎಣ್ಣೆ ಹಾಕೋಬೋದು. ಆದಷ್ಟು ಎಣ್ಣೆ ಕಮ್ಮಿ ಬಳಸೋಣ ಅಂತ ಅಂದ್ಕೊತೀನಿ, ಆದರೆ ಡೀಪ್ ಫ್ರೈ ಮಾಡಿದಾಗ ಅದು ಜಾಸ್ತಿ ಆಗುತ್ತೆ ರೀ. ಎಲ್ಲರೂ ಅಂತಾರೆ ಎಣ್ಣೆ ಸ್ವಲ್ಪ ಕಮ್ಮಿ ಬಳಸ್ರಿ ಅಕ್ಕ ಅಂತೇಳಿ, ಅದಕ್ಕಾಗಿ ನಾನು ಸ್ವಲ್ಪ ಕಮ್ಮಿ ಯೂಸ್ ಮಾಡಾಕತ್ತಿದ್ದು. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಟ್ ಮಾಡಿ ಇಟ್ಟಿದ್ದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕಟ್ ಚಾಪ್ ಮಾಡಿ ಇಟ್ಟಿದ್ದ ಶುಂಠಿ ಬೆಳ್ಳುಳ್ಳಿ ರೀ. ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ರೆ ಅದು ಫ್ಲೇವರ ಚಲೋ ಬರುತ್ತೆ. ನೀವು ಕೈಲಾದರೂ ಕಟ್ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಚಾಪರ್ ಒಳಗೆ ಹಾಕಿಬಿಟ್ಟು ಚಾಪ್ನೂ ಮಾಡ್ಕೋಬೋದು. ಅದನ್ನ ಚಲೋತ್ನಾಗ ಹುರ್ಕೊಂಡ್ಮೇಲೆ ಅಂದರೆ ಸೊ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಡ್ಬಿಟ್ಟು ರುಬ್ಬಿಟ್ಟಿದ್ದ ಟೊಮೆಟೊ ಪ್ಯೂರಿ ಹಾಕಿ ಮತ್ತು ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ವೆನೆಗರ್ ಹಾಕಬೇಕು. ಇದ್ರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ನೀವು ನಿಂಬೆಹಣ್ಣಿನ ರಸ ಆದರೂ ಹಾಕ್ಬೋದು. ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು ರೀ. ಹಾಕಿ ಚಲೋತ್ನಾಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೋಬೇಕು, ಸ್ವಲ್ಪ ಗಟ್ಟಿ ಆಗ ಆಗೋ ತನಕ ರೀ.
ಈಗ ಅದನ್ನು ಕುದ್ಬಿಟ್ಟು ಸ್ವಲ್ಪ ಗಟ್ಟಿ ಆಗೈತಿ. ಲಾಸ್ಟಿಗೆ ನೀವು ಸ್ವಲ್ಪ ಕೊತ್ತಂಬರಿ ಅಥವಾ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ತಪ್ಪಲ ಬರುತ್ತಲ್ರಿ, ಸ್ಪ್ರಿಂಗ್ ಆನಿಯನ್ ಅಂತಾರಲ್ಲ, ಅದನ್ನಾದರೂ ಹಾಕ್ಬೋದು. ಆ್ಯಕ್ಚುಲಿ ಅದು ಇದ್ದಿದ್ದಿಲ್ಲ ಅಂತ ನಾನು ಕೊತ್ತಂಬರಿನೂ ಸ್ವಲ್ಪ ಹಾಕಿದ್ದು. ಈಗ ಅದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನು ಮೊಮೊಸ್ ರೆಡಿ ಮಾಡ್ಕೋಬೇಕು ನೋಡಿರಿ. ಮೊಮೊಸ್ ಮಾಡೋಕ್ಕಿದ್ರೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಈ ರೀತಿ ಮ್ಯಾಲೊಂದು ಚಾಣಿ ಇಟ್ಟಿದ್ದೀನಿ ರೀ. ನೀವು ಸ್ಟೀಮರ್ ಇದ್ದರೆ ಅದ್ರೊಳಗಾದರೂ ಬೆನ್ಸ್ಕೋಬೋದು. ನನ್ನ ಕಡೆ ಇಲ್ಲ ಅಂತೇಳಿ ನಾನು ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಈ ರೀತಿ ಚಾಣಿ ಅಂತೂ ಎಲ್ಲರ ಮನೆಯೊಳಗೆ ಇದ್ದೇ ಇರುತ್ತಲ್ರಿ, ಅದನ್ನ ಇಟ್ಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಅದನ್ನೂ ಇಲ್ಲಂದರೆ ನೀವು ಇಡ್ಲಿ ಪಾತ್ರೆ ಒಳಗಾದ್ರೂ ಮಾಡ್ಕೋಬೋದು. ಈಗಿದ್ರೆ ಮೊಮೊಸ್ ಮಾಡಾಕಿದ್ರೆ ನಾವು ಪುರಿ ಎಲ್ಲ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ಸಣ್ಣ ಸಣ್ಣ ಉಳ್ಳಿ ತೊಗೊಂಡ್ಬಿಟ್ಟು ಈ ರೀತಿ ಲಟ್ಟಿಸ್ಕೋಬೇಕಾಗುತ್ತೆ ರೀ. ತೆಳ್ಳಗೆ ಮಾಡ್ಕೋಬೇಕು ಅಂದರೆ ನಾವು ಕರ್ಚಿಕೆ ಮಾಡೋಕೆ ಎಲ್ಲಿ ಯಾವ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ತೆಳ್ಳಗೆ ಲಟ್ಟಿಸ್ಕೋಬೇಕು ರೀ. ದಿಪ್ಪ ಇದ್ಬಿಟ್ರೆ ಅಷ್ಟು ಸರಿ ಅನ್ಸಂಗಿಲ್ಲ, ಆದಷ್ಟು ತೆಳ್ಳಗಾಗೇ ಮಾಡ್ಕೋಬೇಕು. ಈಗಿದ್ರೆ ಈ ರೀತಿ ಪುರಿಗತ್ಲೆ ಲಟ್ಟಿಸ್ಕೊಂಬಿಟ್ಟು ಏನು ನಾವು ಒಂದು ರೆಡಿ ಮಾಡಿ ಇಟ್ಟಿದ್ದೀವಲ್ರಿ ತರಕಾರಿ ಎಲ್ಲ ಹಾಕಿಬಿಟ್ಟು ಸ್ಟಫಿಂಗ ಅದನ್ನ ಹಾಕಿ ಈ ರೀತಿ ಮಡ್ಚ್ಕೋಬೇಕಾಗುತ್ತೆ ನೋಡಿರಿ. ನಿಮಗೆ ಯಾವ ರೀತಿ ಸೇಪ್ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡ್ಕೋಬೋದು. ಎಲ್ಲಕ್ಕಿಂತ ಈಜಿ ಮತ್ತು ಬೆಸ್ಟ್ ಅಂದರೆ ಇದು ಸೇಪ್ ಒಳಗೆ ಮಾಡ್ಕೋಬೋದು ಬೆಸ್ಟ್ ನೋಡಿರಿ. ಜಾಸ್ತಿ ಕಷ್ಟ ಅಂತ ಅನ್ಸಂಗಿಲ್ಲ, ಈಜಿಯಾಗಿ ಪಟ್ಟಂತ ಮಾಡ್ಕೋಬೋದು. ಎಲ್ಲರ ಮನೆಯೊಳಗಂತೂ ಮೋದಕ ಮಾಡೋದು ಗೊತ್ತಿದ್ದೇ ಇರುತ್ತಲ್ಲ, ಹಾಗಾಗಿ ಈಜಿಯಾಗಿ ಮಾಡೋಕ್ಕೂ ಬರುತ್ತೆ. ಮತ್ತೊಂದು ರೀತಿ ಒಳಗೆ ಮಾಡ್ಕೊಂಬಿಟ್ರೆ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿತ, ನಮ್ಗೆ ಪ್ರಾಕ್ಟೀಸ್ ಇರಂಗಿಲ್ಲಲ್ಲ. ಹಾಗಾಗಿ ನಾನು ಎಲ್ಲ ಇದೇ ರೀತಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಇನ್ನು ಮಸ್ತಾಗೆ ಮೊಮೊಸ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಇನ್ನು ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕಾಗುತ್ತೆ ರೀ. ಒಂದು ಐದರಿಂದ ಆರು ನಿಮಿಷ ಚಲೋತ್ನಾಗೆ ಬೆನ್ಸ್ಕೋಬೇಕು. ಇದೇನು ಎಲೆ ಎಲ್ಲ ತೆಳ್ಳಗಿರ್ತಾವೆ, ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ ರೀ. ಎಲ್ಲ ಈ ರೀತಿ ಜೋಡಿಸ್ಕೊಂಬಿಟ್ಟು ಒಂದು ಐದಾರು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕ್ರಿ. ಈಗಿದ್ರೆ ಐದಾರು ನಿಮಿಷ ಆಯಿತು, ಚೆಂದಾಗಿ ಬೆಂದವ್ರಿ. ಮ್ಯಾಲೆ ಸ್ವಲ್ಪ ನೀರು ಹಾಕಿ ತೆಗೆದ್ಬಿಟ್ರೆ ಜಲ್ದಿ ಬಂದ್ಬಿಡ್ತಾವೆ. ನೀರು ಹಾಕ್ಲಿಕ್ಕಂದ್ರೆ ಜಲ್ದಿ ಬರಂಗಿಲ್ಲ ರೀ, ಹತ್ಕೊಂತಾವೆ. ಅದಕ್ಕಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಈ ರೀತಿ ತಕ್ಕೋಬೋದು ನೋಡಿರಿ. ನೀವು ಬೇಕಂದ್ರೆ ಎಣ್ಣೆ ಹಚ್ಚಿಬಿಟ್ಟು ಇಟ್ಬಿಟ್ರೆ ಅದು ಹತ್ಕೊಳಂಗಿಲ್ಲ ರೀ. ನೀವು ಎಣ್ಣೆ ಹಚ್ಚಲಾರ ಇಟ್ಟಿದ್ರೆ ಈ ರೀತಿ ಸ್ವಲ್ಪ ನೀರು ಹಾಕಿಬಿಟ್ಟು ತಕ್ಕೋಬೇಕು, ಜಲ್ದಿ ಬಂದುಬಿಡ್ತಾವೆ. ಈಗಿದ್ರೆ ಒಂದು ಬ್ಯಾಚ ತೆಗೆದ್ಬಿಟ್ಟು ನೆಕ್ಸ್ಟ್ ಬ್ಯಾಚ್ನು ಇಡಾಕಂತೀನಿ ನೋಡಿರಿ. ಮಸ್ತಾಗೆ ಬಂದಿದ್ದು ಮೊಮೊಸ್ ಅಂತೂ ಸಖತ್ತಾಗಿ ಬಂದಿದ್ದು. ಇನ್ನಷ್ಟು ಜಾಸ್ತಿ ಮಾಡಬೇಕಿತ್ತು, ಆದರೆ ಮಾಡೋಕ್ಕೆ ಸ್ವಲ್ಪ ಬೇಸರ ಅಂತ ಅನ್ಸುತ್ತೆ ರೀ. ಮತ್ತು ಅದೇನು ಸೈಜ್ ಏನಿತ್ತಲ್ಲ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೋಬೇಕಿತ್ತು, ಆದರೆ ನಾನು ಜಾಸ್ತಿ ಟೈಮ್ ಹಿಡೀತಂತ ಸ್ವಲ್ಪ ದೊಡ್ಡ ಸೈಜ್ನ ಮಾಡ್ಕೊಂಡಿದ್ದು. ಅಂದರೆ ಒಂದು ಬೈಟಿಗೆ ಒಂದು ತಿನ್ನೋಕೆ ಬೆಸ್ಟ್ ಅಂತ ಅನ್ಸುತ್ತೆ ರೀ. ಆದ್ರೆ ನಾನು ಸ್ವಲ್ಪ ದೊಡ್ಡನೇ ಮಾಡ್ಕೊಂಡಿದ್ದು. ಇದ್ರ ಮಸ್ತಾಗೆ ಮೊಮೊಸ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ರೀ. ಆಲ್ರೆಡಿ ನಾನು ಗ್ರೀನ್ ಚಟ್ನಿ ರೆಡಿ ಮಾಡಿ ಇಟ್ಟಿರ್ತೀನಿ. ಹೋದ ಬುಧವಾರನ ಕೊತ್ತಂಬರಿ ಮತ್ತು ಪುದೀನ ತಂದಾಗ ರೆಡಿ ಮಾಡಿ ಇಟ್ಟಿದ್ದು. ಇದ್ರ ಮಸ್ತಾಗೆ ಮೊಮೊಸ್ ಸಂಗಟ ಮೊಮೊಸ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಸರ್ವ್ ಮಾಡಿದ್ದು ನೋಡಿರಿ. ಎಷ್ಟು ಮಸ್ತಾಗಿ ಬಂದವು. ತರಕಾರಿ ಅಂತೂ ಜಾಸ್ತಿನೇ ಐತಿ.
ಮಸ್ತಾಗಿ ಮೊಮೊಸ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಹಚ್ಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ ಮತ್ತು ಸಿಂಪಲಾಗಿ ಮನೆಯೊಳಗೆ ಮಾಡ್ಕೋಬೋದು, ಜಾಸ್ತಿ ಕಷ್ಟನೇ ಇಲ್ಲ ರೀ. ಒಂದ್ಸಲ ಮಾಡಿಕೊಟ್ರೆ ನೀವು ಪದೇ ಪದೇ ಕೇಳ್ತಾ ಇರ್ತಾರೋ, ಅಷ್ಟು ಮಸ್ತ್ ಆಗ್ತಾವೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗ್ತಾವೆ ನೋಡಿರಿ. ನಾವು ರೆಡಿ ಮಾಡಿಬಿಟ್ಟು ಎಲ್ಲರಿಗೆ ಹಾಕಿಕೊಟ್ಟು ನಾನು ತಿನ್ನಕತ್ತೀನಿ. ಮೊಮೊಸ್ ತಿಂದು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಈಗ ಟೈಮ್ ಇದ್ರೆ ಎಂಟು ಗಂಟೆ ಆಗೈತೆ ನೋಡಿರಿ. ಮತ್ತು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಜಾಸ್ತಿ ಏನು ಹಸಿವು ಇದ್ದಿದ್ದಿಲ್ಲ ರೀ, ಆದ್ರೆ ಒಂದೊಂದು ರೊಟ್ಟಿ ಆದ್ರೂ ತಿನ್ಬೇಕಂತೇಳಿ ಮಾಡಾಕತ್ತಿದ್ದು. ಅಂದ್ರೆ ಮೊಮೊಸ್ ತಿಂದ್ಬಿಟ್ಟು ಒಂದು ತಾಸಾಯಿತು. ಈಗ ಮತ್ತೆ ಹಂಗೆ ಮಕ್ಕೊಂಡ್ಬಿಟ್ರೆ ಮತ್ತು ಬೆಳಿಗ್ಗೆ ಹಸಿವು ಆಗುತ್ತಲ್ರಿ. ಹಾಗಾಗಿ ಮಾವಿನಕಾಯಿ ಚಟ್ನಿ ಮಾಡಿಬಿಟ್ಟು ರೊಟ್ಟಿ ಮಾಡಾಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಸ್ವಲ್ಪ ಮಾವಿನಕಾಯಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದು. ಈಗಿದ್ರೆ ರೊಟ್ಟಿನೂ ಮಾಡಾಕಂತೀನಿ ನೋಡಿರಿ. ರೊಟ್ಟಿ ಮತ್ತು ಮಾವಿನಕಾಯಿ ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್. ಕೆಲವೊಬ್ರು ಅಂತಾರೆ ಏನು ಬಕಾಸುರು ಇದ್ದೀರೇನ್ರಿ, ಎಷ್ಟು ತಿಂತೀರಿ ಅಂತೇಳಿ. ಅಂದ್ರೆ ನಾನು ಜಾಸ್ತಿ ಸ್ವಲ್ಪ ಅಡುಗೆ ಮಾಡ್ಕೊತೀನಿ ರೀ. ಬೆಳಗ್ಗೆನೋ ನಾಯಿಗೆ ಹಾಕಕ್ಕೆ ಬರುತ್ತೆ, ಸ್ವಲ್ಪ ಮಾಡಿಬಿಟ್ರೆ ಮತ್ತೆ ಬೆಳಿಗ್ಗೆ ಏನು ಮಾಡಬೇಕಪ್ಪ ಅನ್ನೋ ಟೆನ್ಷನ್ ಇರುತ್ತಲ್ಲ, ಅದಕ್ಕಾಗಿಯೇ ಒಂದು ನಾಲ್ಕು ರೊಟ್ಟಿ ಜಾಸ್ತಿನೇ ಮಾಡಿ ಇಟ್ಟಿರ್ತೀನಿ, ಬೆಳಗ್ಗೆ ನಾಯಿಗೆಲ್ಲ ಹಾಕಕ್ಕೆ ಬರುತ್ತೆ ಅಂತೇಳಿ. ಅನ್ನೋರ್ಗೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಮ್ಮ ಹೊಟ್ಟೆ ಎಷ್ಟು ಹಿಡಿಸುತ್ತಲ್ಲ ಅಷ್ಟೇ ತಿಂತೀವಿ, ಏನು ಜಾಸ್ತಿ ಏನು ತಿನ್ನಕ್ಕೆ ಹೋಗಂಗಿಲ್ಲ. ಈಗಿದ್ರ ರೊಟ್ಟಿ ಮಾಡಿ ಊಟ ಮಾಡ್ಬೇಕು ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.